ಅಹಮದಾಬಾದ್ ಬೆನ್ನಲ್ಲೇ ನಡೆದೇ ಹೋಯಿತು ಮತ್ತೊಂದು ವಿಮಾನ ದುರಂತ. ಸಾಲು ಸಾಲು ವಿಮಾನ ದುರಂತಕ್ಕೆ ಕಾರಣಗಳೇನು? ವಿಮಾನ ಸ್ಫೋಟದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗೆ ತಾನೇ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ನೆಲಕ್ಕೆ ಅಪ್ಪಳಿಸಿ ಹೊತ್ತಿ ಉರಿದ ಘಟನೆ ನಡೆದಿತ್ತು. ಅಷ್ಟೇ ಅಲ್ಲ, ಇದರಲ್ಲಿದ್ದಂಥ ಎರಡ್ನೂರ ನಲವತ್ತೊಂದು ಮಂದಿ ಪ್ರಯಾಣಿಕರು ಸೇರಿದಂತೆ ಸಿಬ್ಬಂದಿಗಳು ಪ್ರಾಣವನ್ನು ಕಳ್ಕೊಂಡಿದ್ರು. ಸದ್ಯ ಈ ಘಟನೆ ಮಾಸೋ ಮೊದಲೇ ಲಂಡನ್ನಲ್ಲಿ ಇನ್ನೊಂದು ಮಿನಿ ವಿಮಾನ ಅಥವಾ ಸ್ಮಾಲ್ ಜೆಟ್ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಅಪಘಾತ ಆಗಿರೋ ಸುದ್ದಿ ವರದಿಯಾಗಿದೆ. ಯುಕೆ ಪ್ರಮುಖ ನಗರ ಲಂಡನ್ನ ಸೌತ್ ಎಂಡ್ ವಿಮಾನ ನಿಲ್ದಾಣದಲ್ಲಿ ಟೇಕ್ ಆಫ್ ಆದ ಸ್ವಲ್ಪ ಸಮಯದಲ್ಲೇ ಸಣ್ಣ ಪ್ರಯಾಣಿಕ ವಿಮಾನವೊಂದು ಅಪಘಾತಕ್ಕೀಡಾಗಿದೆ. ನಿಲ್ದಾಣದ ತುಸು ದೂರದಲ್ಲಿಯೇ ಅಪಘಾತವಾಗಿದ್ದು, ವಿಮಾನ ಸ್ಫೋಟದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಜುಲೈ ಹದಿಮೂರರಂದು ಲಂಡನ್ ಸೌತ್ ಎಂಡ್ ವಿಮಾನ ನಿಲ್ದಾಣದಲ್ಲಿ ಸುಮಾರು ನಾಲ್ಕು ಗಂಟೆಗೆ ಒಂದು ಸಣ್ಣ ವಿಮಾನ ಟೇಕ್ ಆಫ್ ಆದ ಸಂದರ್ಭದಲ್ಲಿ ಅಪಘಾತಕ್ಕೀಡಾಗಿದೆ. ಈ ಸಮಯದಲ್ಲಿ ಭಾರೀ ಬೆಂಕಿಯ ಜ್ವಾಲೆ ಆವರಿಸಿಕೊಂಡು ಸ್ಫೋಟಗೊಂಡಿರೋ ಘಟನೆ ನಡೆದಿದೆ. ಈ ಘಟನೆ ಬಳಿಕ ವಿಮಾನ ನಿಲ್ದಾಣದಲ್ಲಿ ಎಲ್ಲಾ ವಿಮಾನ ಸಂಚಾರವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಎಸೆಕ್ಸ್ ಪೊಲೀಸ್ ಪಡೆಯು ಈ ಘಟನೆಯನ್ನ ಗಂಭೀರ ಘಟನೆ ಅಂತ ಪರಿಗಣಿಸಿ ತುರ್ತು ಸೇವೆಗಳು ಸ್ಥಳದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ನೀಡಿದೆ. ಇನ್ನು ವರದಿಯಾದ ಮಾಹಿತಿ ಪ್ರಕಾರ ಈ ವಿಮಾನ Beech B two hundred Super King Air ಆಗಿರಬಹುದು ಅಂತ ಊಹಿಸಲಾಗಿದೆ. ಇದು ಸೌತ್ ಎಂಡ್ನಿಂದ ನೆದರ್ಲ್ಯಾಂಡ್ನ ಲೆಲಿಸ್ಟಾಡ್ಗೆ ಹೊರಟಿತ್ತು. ಆದರೆ ಅಧಿಕೃತ ದೃಢೀಕರಣ ಇನ್ನೂ ಬಂದಿಲ್ಲ. ಇನ್ನು ಪ್ರಾಥಮಿಕ ವರದಿ ಪ್ರಕಾರ ವಿಮಾನ ಸೌತ್ ಎಂಡ್ಸ್ನಿಂದ ನೆದರ್ಲ್ಯಾಂಡ್ಸ್ನ ಲೆಲಿಸ್ಟಾಡ್ಗೆ ಹೋಗ್ತಾ ಇತ್ತು. ಬೀಚ್ ಬಿ ಟೂ ಹಂಡ್ರೆಡ್ ಮಾದರಿಯದ್ದಾಗಿದೆ. ಇನ್ನು ತುರ್ತು ಸೇವೆಗಳು ಸ್ಥಳಕ್ಕೆ ಆಗಮಿಸಿದ್ದು ವಿವಿಧ ವಿಮಾನ ಸೇವೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ. ಇನ್ನು ಸ್ಥಳೀಯರ ಮಾಹಿತಿ ಪ್ರಕಾರ ವಿಮಾನ ಅಪಘಾತವಾದಂತಹ ಸ್ಥಳದಿಂದ ತಮ್ಮ ಕಿಟಕಿಯಿಂದ ದೊಡ್ಡ ಪ್ರಮಾಣದ ಜ್ವಾಲೆಯನ್ನು ಕಂಡಿರೋದಾಗಿ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋದಲ್ಲಿ ದಟ್ಟವಾದ ಕಪ್ಪು ಹೊಗೆ ಆವರಿಸಿಕೊಂಡಿರೋದು ಕಂಡುಬಂದಿದೆ. ಎಸೆಕ್ಸ್ ಫೈರ್ ಅಂಡ್ ರೆಸ್ಕ್ಯೂ ಸರ್ವಿಸ್ನ ಐದು ತಂಡಗಳು ಮತ್ತು ಎರಡು ಆಫ್ ರೋಡ್ ವಾಹನಗಳು ಸ್ಥಳದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸೌತ್ ಅಂಡ್ ವೆಸ್ಟ್ ಮತ್ತು ಲೀ ಎಂಪಿ ಡೇವಿಡ್ ಬರ್ಟನ್ ಸ್ಟ್ಯಾಂಪ್ಸನ್ ಜನರಿಗೆ ಈ ಪ್ರದೇಶದಲ್ಲಿ ಓಡಾಡದಂತೆ ಮನವಿ ಮಾಡಿದ್ದಾರೆ. ಸೊ ಗಾಯಾಳುಗಳ ಸಂಖ್ಯೆ ಅಥವಾ ವಿಮಾನದಲ್ಲಿದ್ದ ಪ್ರಯಾಣಿಕರ ವಿವರ ಇದುವರೆಗೆ ಯಾವುದೂ ಮಾಹಿತಿ ಸಿಕ್ಕಿಲ್ಲ. ಈ ಘಟನೆಯಿಂದ ಈಸಿ ಜೆಟ್ ಸೇರಿದಂತೆ ಹಲವು ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ. ಇನ್ನು ತನಿಖೆ ಚಾಲನೆಯಲ್ಲಿದ್ದು ಅಪಘಾತದ ಕಾರಣವನ್ನು ಕಂಡುಹಿಡಿಯೋಕೆ ತೀವ್ರ ಪ್ರಯತ್ನಗಳು ನಡೀತಾ ಇದೆ. ಸ್ಥಳೀಯರು ಮತ್ತು ಪ್ರಯಾಣಿಕರು ಈ ಘಟನೆಯಿಂದ ಆತಂಕಕ್ಕೊಳಗಾಗಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ತನಿಖೆಯ ಫಲಿತಾಂಶಗಳಿಗೆ ಕಾಯಬೇಕಾಗಿದೆ.